ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ ವೀಕ್ಷಿಸುತ್ತಿರುವಂಥ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛಿಸ್ತಾ ಇರುವಂಥ ವಿಚಾರ ಯಾವುದು ಅಂತ ತಿಳಿಸೋದಾದರೆ, ಬ್ಯಾಂಕಿನಲ್ಲಿ ಸಾಲ ಪಡೆದಂತಹ ವ್ಯಕ್ತಿ ಮರಣ ಹೊಂದಿದ ನಂತರ ಆ ಸಾಲವನ್ನು ಯಾರು ಮರುಪಾವತಿ ಮಾಡಬೇಕು ಅಥವಾ ಯಾರು ಆ ಸಾಲವನ್ನು ತೀರಿಸಬೇಕು ಅನ್ನುವ ವಿಚಾರವಾಗಿ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಅಂದರೆ ಬ್ಯಾಂಕಿನಲ್ಲಿ ಸಾಲ ಪಡೆದವರು ಮರಣ ಹೊಂದಿದರೆ ಆ ಸಾಲವನ್ನು ಯಾರು ತೀರಿಸಬೇಕು ಎಂಬುದು ಆ ಸಾಲದ ವಿಧ ಮತ್ತು ಭದ್ರತೆಯನ್ನು ಅವಲಂಬಿಸಿರುತ್ತದೆ. ಸಾಮಾನ್ಯವಾಗಿ ಈ ಕೆಳಗಿನ ನಿಯಮಗಳು ಸಾಲವನ್ನು ಮರುಪಾವತಿ ಮಾಡೋಕ್ಕೆ ಸಂಬಂಧಿಸಿದಂತೆ ತಿಳಿಯಬಹುದಾಗಿದೆ. ಸಾಲದ ವಿಧಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಮೊದಲನೆಯ ವಿಧ ಬಂದು ಸುರಕ್ಷಿತ ಸಾಲಗಳು. ಉದಾಹರಣೆಗೆ ಗೃಹ ಸಾಲ ಮತ್ತು ವಾಹನ ಸಾಲ. ಈ ಸಾಲಗಳಿಗೆ ಆಸ್ತಿಯನ್ನು ಭದ್ರತೆಯಾಗಿ ಇಡಲಾಗಿರುತ್ತದೆ. ಅದೇ ರೀತಿಯಾಗಿ ಈ ಸಾಲಕ್ಕೆ ಸಹ ಸಾಲಗಾರ ಅಥವಾ ಜಾಮೀನುದಾರ, ಅಂದರೆ ಸಾಲಕ್ಕೆ ಸಹ ಸಾಲಗಾರರಾಗಿದ್ದರೆ ಆ ಸಾಲವನ್ನು ಮರುಪಾವತಿ ಮಾಡುವ ಸಂಪೂರ್ಣ ಜವಾಬ್ದಾರಿ ಅವರದ್ದಾಗಿರುತ್ತದೆ. ಅದೇ ರೀತಿಯಾಗಿ ಕಾನೂನುಬದ್ಧ ಉತ್ತರಾಧಿಕಾರಿಗಳು, ಸಾಲಗಾರರ ಆಸ್ತಿಯನ್ನು ಪಡೆದುಕೊಳ್ಳುವ ಕಾನೂನುಬದ್ಧ ಉತ್ತರಾಧಿಕಾರಿಗಳು ಆ ಆಸ್ತಿಯ ಮೌಲ್ಯದವರೆಗೆ ಸಾಲವನ್ನು ತೀರಿಸಬೇಕಾಗುತ್ತದೆ. ಮುಂದುವರೆದು ಉತ್ತರಾಧಿಕಾರಿಗಳು ಸಾಲವನ್ನು ತೀರಿಸಲು ಒಪ್ಪದಿದ್ದರೆ ಬ್ಯಾಂಕ್ ಭದ್ರತೆಗಾಗಿ ಇಟ್ಟಿರುವ ಆಸ್ತಿಯನ್ನು, ಅಂದರೆ ಮನೆ, ಕಾರು ಇತ್ಯಾದಿ ವಶಪಡಿಸಿಕೊಂಡು ಹರಾಜು ಹಾಕಿ ಸಾಲವನ್ನು ವಸೂಲಿ ಮಾಡಬಹುದು. ಒಂದು ವೇಳೆ ಆಸ್ತಿಯನ್ನು ಉಳಿಸಿಕೊಳ್ಳಬೇಕಾದರೆ ಸಾಲ ತೀರಿಸುವುದು ಅವರ ಜವಾಬ್ದಾರಿಯಾಗಿರುತ್ತದೆ. ಅದೇ ರೀತಿಯಾಗಿ ಸಾಲ ವಿಮೆ, ಸಾಲ ಪಡೆಯುವಾಗ ಸಾಲಗಾರರು ಸಾಲ ಜೀವ ವಿಮೆ ಮಾಡಿಸಿದರೆ ಆ ವಿಮಾ ಮೊತ್ತದಿಂದ ಬಾಕಿ ಇರುವ ಸಾಲವನ್ನು ಕೂಡ ತೀರಿಸಬಹುದಾಗಿದೆ. ಅದೇ ರೀತಿಯಾಗಿ ಸಾಲದ ಎರಡನೇ ವಿಧದ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ಅಸುರಕ್ಷಿತ ಸಾಲಗಳು. ಉದಾಹರಣೆಗೆ ವೈಯಕ್ತಿಕ ಸಾಲ, ಕ್ರೆಡಿಟ್ ಸಾಲ. ಈ ಸಾಲಗಳಿಗೆ ಯಾವುದೇ ಆಸ್ತಿಯನ್ನು ಭದ್ರತೆಯಾಗಿ ಇಟ್ಟಿರುವುದಿಲ್ಲ. ಅದೇ ರೀತಿಯಾಗಿ ಸಹ ಸಾಲಗಾರ ಅಥವಾ ಜಾಮೀನುದಾರ, ಸಹ ಸಾಲಗಾರರು ಅಥವಾ ಜಾಮೀನುದಾರರು ಇದ್ದರೆ ಸಾಲವನ್ನು ತೀರಿಸುವ ಜವಾಬ್ದಾರಿಯು ಅವರದ್ದಾಗಿರುತ್ತದೆ. ಮತ್ತು ಕಾನೂನುಬದ್ಧ ಉತ್ತರಾಧಿಕಾರಿಗಳು, ಸಾಲಕ್ಕೆ ಸಹ ಸಾಲಗಾರರು ಅಥವಾ ಜಾಮೀನುದಾರರು ಇಲ್ಲದಿದ್ದರೆ ಕಾನೂನುಬದ್ಧ ಉತ್ತರಾಧಿಕಾರಿಗಳು ವೈಯಕ್ತಿಕವಾಗಿ ತಮ್ಮ ಸ್ವಂತ ಹಣದಿಂದ ಸಾಲವನ್ನು ತೀರಿಸಬೇಕಾಗಿಲ್ಲ. ಅದೇ ರೀತಿಯಾಗಿ ಬ್ಯಾಂಕ್ ಕೇವಲ ಮೃತರಾದ ಸಾಲಗಾರರ ಆಸ್ತಿಗಳಿಂದ, ಉದಾಹರಣೆಗೆ ಬ್ಯಾಂಕ್ ಠೇವಣಿಗಳು, ಹೂಡಿಕೆಗಳು ಮಾತ್ರ ಸಾಲವನ್ನು ವಸೂಲಿ ಮಾಡಬಹುದಾಗಿದೆ.
ಮುಂದುವರೆದು, ಆ ಆಸ್ತಿ ಸಾಕಾಗದಿದ್ದರೆ ಉಳಿದ ಸಾಲವನ್ನು ಬ್ಯಾಂಕ್ ಸಾಮಾನ್ಯವಾಗಿ ಮನ್ನಾ ಮಾಡುತ್ತದೆ. ಪ್ರಮುಖ ಸೂಚನೆ: ಸಾಲಗಾರರು ಮರಣ ಹೊಂದಿದ ತಕ್ಷಣ ಅವರ ಕುಟುಂಬದ ಸದಸ್ಯರು ಅಥವಾ ಕಾನೂನುಬದ್ಧ ಉತ್ತರಾಧಿಕಾರಿಗಳು ಅವರ ಮರಣ ಪ್ರಮಾಣ ಪತ್ರದ ಜೊತೆಗೆ ಈ ವಿಷಯವನ್ನು ಆದಷ್ಟು ಬೇಗ ಬ್ಯಾಂಕ್ಗೆ ತಿಳಿಸಬೇಕು. ನಿಮ್ಮ ನಿರ್ದಿಷ್ಟ ಪರಿಸ್ಥಿತಿಗೆ ಸರಿಯಾದ ಮತ್ತು ಸಂಪೂರ್ಣ ಮಾಹಿತಿಗಾಗಿ ಬ್ಯಾಂಕಿನೊಂದಿಗೆ ಮಾತನಾಡುವುದು ಅಥವಾ ಕಾನೂನು ತಜ್ಞರನ್ನು ಸಂಪರ್ಕಿಸುವುದು ಉತ್ತಮ ಬೆಳವಣಿಗೆಯಾಗಿದೆ. ಏನು ವೀಕ್ಷಕರೇ, ಇಲ್ಲಿವರೆಗೂ ನಾನು ಹೇಳಿದಂಥ ವಿಚಾರಗಳನ್ನ ತಾವು ತಿಳ್ಕೊಂಡ್ರಿ. ಈ ವಿಚಾರ ತಮಗೆ ಇಷ್ಟ ಆಗಿದ್ದರೆ, ಇದರಿಂದ ಅನುಕೂಲ ಆಗಿದೆ ತಮ್ಗನ್ಸಿದ್ರೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ.